ಪ್ರತಿಮೆಯನ್ನು ತೆಗಿಬೇಕಂತಂದ್ರೆ ಫಸ್ಟ್ ನಮ್ಮ ಪ್ರಾಣವನ್ನು ತೆಗೆದ್ಬಿಟ್ಟು ಆಮೇಲೆ ಬೇಕಾದ್ರೆ ಆ ಪ್ರತಿಮೆಯನ್ನ ಅವ್ರು ಎಲ್ಲಿ ಬೇಕಾದ್ರೂ ನೀರಲ್ಲಾದ್ರೂ ರೊಚ್ಚೆಲ್ಲಾದ್ರೂ ಎಲ್ಲಾದ್ರೂ ಎಸೀಲಿ, ನಮ್ಗೆ ತೊಂದರೆ ಇಲ್ಲ. ನಮ್ಮ ಪ್ರಾಣ ಇರೋವರೆಗೂ ನಾವು ಅದನ್ನು ತೆಗಿಯಕ್ಕಂತೂ ಬಿಡಲ್ಲ ನಾವು.
ಈಗ ಅಧಿಕಾರಿಗಳು ಏನು ಹೇಳ್ತಿದ್ದಾರೆ ತಮಗೆ?
ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ ಅಂದ್ರೆ ಕಾನೂನು ಕ್ರಮವಾಗಿ ನೀವು ಅನುಮತಿ ಪತ್ರವನ್ನು ತಗೊಬನ್ನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ತಾಲೂಕಲ್ಲಿ ಎಷ್ಟು ಅನುಮತಿ ಪತ್ರಗಳಿದಾವೋ ನಮಗೆ ಇಲ್ಲಿ ನಿಮ್ಮ ಪ್ರೆಸ್ ಮೀಡಿಯಾ ಮುಂದೆನೆ ತೋರಿಸ್ಬಿಟ್ಟು ಇಲ್ಲಿ ಇಂಥ ಇಂಥ ಪ್ರತಿಮೆ ಮಾಡಿದ್ವಿ. ಇವಾಗ ಪುಂಗನೂರು ಕ್ರಾಸಲ್ಲಿ ಕೆಂಪೇಗೌಡದದ್ದು ಸ್ಟ್ಯಾಚು ಸ್ಥಾಪನೆ ಮಾಡಿದ್ದಾರೆ, ಅದಕ್ಕೆ ಅನುಮತಿ ಎಲ್ಲಿದೆ? ಇಲ್ಲಿ ನಿಮ್ಮ ಪ್ರೆಸ್ ಮೀಡಿಯಾಗೆ ತೋರಿಸ್ಬಿಟ್ಟು ತಗೋ ಬಂದಿದ್ದಾರೆ ಅಂತ ಆಮೇಲೆ ಮುಂದೆ ಏನಾದರೂ ಇದೆ ತೋರಿಸ್ಲಿ. ಅಲ್ಲಿಲ್ಲ ಅಂತ ಅಂದಮೇಲೆ ಇಲ್ಲೂ ಇಲ್ಲ ಅಲ್ಲ, ಅಲ್ಲಿದ್ರೆ ನಾವು ಇಲ್ಲಿ ತಗೋ ಬರ್ತೀವಿ ನಾವು. ಇದರಲ್ಲಿ ಎರಡನೇ ಮಾತಿಲ್ಲ.
ಹರೀಶ್ ಅಂತ, ಇದೇ ತಾಳಗೋಳು ಗ್ರಾಮಸ್ಥರು ನಾವು. ಇಲ್ಲಿ ಬ್ಯಾಂಗ್ಳೂರು ಟು ಕಡಪ ಹೈವೇಯಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ತಾಲೂಕಿನ ಪರಿಸ್ಥಿತಿ ಹೆಂಗಿದೆ ಅಂದರೆ, ಇವಾಗ ವಿತೌಟ್ ಪರ್ಮಿಷನ್ನು ಎಲ್ಲ ಎಲ್ಲ ವಿಗ್ರಹಗಳನ್ನು ಎಲ್ಲ ಬೇರೆ ಬೇರೆ ಅವ್ರನ್ನ ಜಾತಿಯ ನಾಯಕರನ್ನೆಲ್ಲ ಇಟ್ಕೊತಾ ಇದ್ದಾರೆ. ಅವ್ರು ವಿತೌಟ್ ಪರ್ಮಿಷನ್ನು ಯಾವುದೇ ಅವ್ರಿಗೆ ಯಾವುದೇ ಅವಾಗ ಅಡ್ಡ ಬಂದಿಲ್ಲ. ಇವಾಗ ನಾವೇನೋ ಅಂಬೇಡ್ಕರ್ ಪುತ್ಥಳಿಯನ್ನು ಅವ ಅನಾವರಣ ಮಾಡಿದ್ದೀರಿ. ಇದಕ್ಕೋಸ್ಕರ ಎಲ್ಲ ಎಲ್ಲರೂ ಬ ಇದೇನು ಹೈವೇ ಹೈವೇ ಇಂಜಿನಿಯರ್ ಬಂದಿದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿದ್ದಾರೆ, ಪೊಲಿಟಿಕಲ್ ಪ್ರೆಷರ್ ಬಂದಿದೆ, ಅಪ್ಪರ್ ಕ್ಯಾಸ್ಟಿಂದ ಅವ್ರಿಗೆ ಫುಲ್ ಪ್ರೆಷರ್ ಎಲ್ಲ ಬಂದಿದೆ. ಅದು ಮಾಡೋಕ್ಕೆ ಇವಾಗ ಅಂಬೇಡ್ಕರ್ ಪುತ್ಥಳಿ ಹೇಗೆ ಮಾಡ್ತಾಯಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಅದು ಎಷ್ಟೇ ಆಗಲಿ ಅಂಬೇಡ್ಕರ್ ವಿಗ್ರಹನ ನಾವು ತೆರವುಗೊಳಿಸೋಕ್ಕೆ ನಾವು ಅನುಮ ಕೊಡು ಏನೋ ಅನುಮತಿ ಕೊಡೋದೇ ಇಲ್ಲ. ಅದಕ್ಕೋಸ್ಕರ ಎಲ್ಲಿವರೆಗೂ ಹೋಗೋಕ್ಕೂ ನಾವು ಸಿದ್ಧ ಇದ್ದೀರಿ.
ನಮ್ಮ ಪ್ರಾಣ ಕೊಡೋಕ್ಕೂ ನಾವು ರೆಡಿ ಇದ್ದೀವಿ ನಾವು. ಅದಕ್ಕೋಸ್ಕರ ನಾವು ಎಲ್ಲಿ ಬೇಕಾದರೂ ಹೋಗ್ತೀವಿ ನಾವು.